ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಧಿಕ್ಕಾರ, ಧಿಕ್ಕಾರ! ಜಯಲಲಿತಾಗೆ ಧಿಕ್ಕಾರ! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಜಯಲಲಿತನಿಗೆ, ಜಯಲಲಿತನಿಗೆ ಪ್ರಾಣ ಬಿಟ್ಟೆವು, ರಕ್ತ ಕೊಟ್ಟೆವು. ಜಯಲಲಿತಾಗೆ, ಜಯಲಲಿತಾಗೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ.
ಬೊಮ್ಮಾಯಿಯವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ತಮಿಳುನಾಡು ಸರ್ಕಾರಕ್ಕೆ, ತಮಿಳುನಾಡು ಸರ್ಕಾರಕ್ಕೆ ಅಯ್ಯಯ್ಯೋ, ರಕ್ತ ಕೊಟ್ಟೆವು, ರಕ್ತ ಕೊಟ್ಟೆವು, ಅಯ್ಯಯ್ಯೋ.
ನೋಡಿ, ನಾನು ಓದ್ತಾ ಇದ್ದೀನಿ. ಆ, ಮಾನ್ಯ ಜಿಲ್ಲಾಧಿಕಾರಿಗಳು, ಮಂಡ್ಯ ಜಿಲ್ಲೆ ಮಂಡ್ಯ. ನಮ್ಮ ಜೀವನಾಡಿಯಾದ ಕಾವೇರಿ ಮಾತೆ ನೀರಿಗಾಗಿ ತಮಿಳುನಾಡು ಪದೇ ಪದೇ ಕೆರೆ ತೆಗೆಯುತ್ತಿರುವುದು ದುರದೃಷ್ಟಕರ. ಇಲ್ಲದ ನೀರನ್ನು ಎಲ್ಲಿಂದ ಬಿಡಲು ಸಾಧ್ಯ? ಮೇ ತಿಂಗಳಲ್ಲಿ ಅಣೆಕಟ್ಟೆಯಲ್ಲಿ ನೀರಿಲ್ಲ ಎಂಬ ಕಾರಣಕ್ಕೆ ನಾಲೆಗಳಿಗೆ ನೀರನ್ನು ಬಿಡದೆ ಹೋದುದರಿಂದ ಸುಮಾರು ಹೆಕ್ಟೇರ್ ಪ್ರದೇಶದಲ್ಲಿ ಕಬ್ಬು ಬೆಳೆ ಒಣಗಿ ಹೋಗಿದೆ. ಭತ್ತದ ಬಿತ್ತನೆ ಆಗಿಲ್ಲ. ಇಂತಹ ಸಂದರ್ಭದಲ್ಲಿ ನೀರು ಬಿಡಿ ಎಂದರೆ ಎಲ್ಲಿಂದ ತಂದು ಬಿಡುವುದು? ನನಗೆ ಇಲ್ಲಿಯ ತಡಕಿಟ್ಟು ನಿನಗೆಲ್ಲಿಂದ ತರಲಿ ಮಡಕಿಟ್ಟು ಅನ್ನುವಂತಾಗಿದೆ ನಮ್ಮ ಕಾವೇರಿ ನೀರಿನ ಪರಿಸ್ಥಿತಿ. ಹೀಗೆ ಇರಬೇಕಾದರೆ ತಮಿಳುನಾಡು ಸರ್ಕಾರ ಪದೇ ಪದೇ ನೀರಿಗಾಗಿ ಕೆರೆ ತೆಗೆದು ಏಳು ರಾಜ್ಯಗಳ ಸಾಮರಸ್ಯವನ್ನು ಕದಡುತ್ತಿರುವುದು ತಮಿಳುನಾಡು ಮುಖ್ಯಮಂತ್ರಿ ಜಯಲಲಿತಾ ಅವರಿಗೆ ಶೋಭೆ ತರುವ ವಿಚಾರವಲ್ಲ. ಕಾವೇರಿ ಅಣೆಕಟ್ಟೆ ಭರ್ತಿಯಾಗಿದ್ದರೆ ನಾವು ಹಿಡಿದು ಇಟ್ಟುಕೊಳ್ಳುವ ಸಾಧ್ಯತೆ ಇತ್ತೆ ಎನ್ನುವುದನ್ನು ಅರ್ಥ ಮಾಡಿಕೊಂಡು ಕಾವೇರಿ ನದಿ ನೀರು ಪ್ರಾಧಿಕಾರವು ಕಾವೇರಿ ಅಣೆಕಟ್ಟೆ ಭರ್ತಿಯಾಗಿ ಹರಿದು ಬಂದ ನೀರನ್ನು ಉಪಯೋಗಿಸತಕ್ಕದ್ದೆಂದು ಕಡಾಖಂಡಿತವಾಗಿ ತಮಿಳುನಾಡು ಸರ್ಕಾರಕ್ಕೆ ಹೇಳಬೇಕೆಂದು karaveswabhimanibana ಜಿಲ್ಲಾ ಘಟಕ ಒತ್ತಾಯಿಸುತ್ತದೆ. ಈ ನಿಟ್ಟಿನಲ್ಲಿ ನಮ್ಮ ರಾಜ್ಯದ ಸಂಸದರು ಮತ್ತು ಜಲಸಂಪನ್ಮೂಲ ಸಚಿವರು, ಮುಖ್ಯಮಂತ್ರಿ ಆದಿಯಾಗಿ ಸಚಿವ ಸಂಪುಟದ ಸಚಿವರುಗಳು ಕಾವೇರಿ ನದಿ ನೀರು ಪ್ರಾಧಿಕಾರಕ್ಕೆ ಈ ರೀತಿಯ ಸ್ಪಷ್ಟ ನಿಲುವನ್ನು ತಾಳುವಂತೆ ಪ್ರಾಧಿಕಾರಕ್ಕೆ ಮನವರಿಕೆ ಮಾಡಿಕೊಟ್ಟು ಕರ್ನಾಟಕ ಹಿತರಕ್ಷಣೆ ಮಾಡಬೇಕೆಂದು karaveswabhimanibana ಒತ್ತಾಯಿಸುತ್ತದೆ. ಇಂತಹ ಸಂದರ್ಭದಲ್ಲಿ ಗಟ್ಟಿ ನಿಲುವು ತಾಳಿ ಜೈಲಿಗೆ ಹೋಗಲು ತಯಾರಿದ್ದು ಸುಪ್ರೀಂ ಕೋರ್ಟ್ ಮುಂದೆ ಇಲ್ಲದ ನೀರು ಕೊಡುತ್ತೇವೆ ಎಂದು ಒಪ್ಪಿಕೊಂಡು ತಮ್ಮ ದುರ್ಬಲತೆಯನ್ನು ವ್ಯಕ್ತಪಡಿಸಿರುವ ನಮ್ಮ ಸರ್ಕಾರಕ್ಕೆ ಧಿಕ್ಕಾರ. ತಕ್ಷಣವೇ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಿ ಹೊರಬರಬೇಕೆಂದು karaveswabhimanibana ಒತ್ತಾಯಿಸುತ್ತದೆ. ಈ ವಿಚಾರದಲ್ಲಿ ಸ್ಪಷ್ಟ ನಿಲುವನ್ನು ತಾಳಿ ಯಾವುದಕ್ಕೂ ಯಾವುದೇ ಕಾರಣಕ್ಕೂ ಕಾವೇರಿ ನೀರನ್ನು ಬಿಡದೆ ಕರ್ನಾಟಕದ ರೈತರ ಹಿತ ಕಾಪಾಡುವ ವಿಫಲವಾದ ಪಕ್ಷದಲ್ಲಿ ಮುಂದೆ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತದೆ ಎಂದು karaveswabhimanibana ಜಿಲ್ಲಾ ಘಟಕ ಎಚ್ಚರಿಸುತ್ತದೆ.
ಜೈ.